ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ನಮ್ಮ ಸ್ನೇಹಿತರೆಲ್ಲ ಹೇಳ್ಬಿಟ್ರು, ಆ ಬೋಬೋ ಬಿರಿಯಾನಿ ಡೈಲಾಗ್ ಹೇಳ್ಬಿಡಿ ಪರವಾಗಿಲ್ಲ ಅಂತ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆಯಲ್ಲಿ ಜಗ್ಗೇಶ್ ಅವರು ಹಳ್ಳಿಯಿಂದ ಪೇಟೆಗೆ ಬರ್ತಾರೆ. ಅಲ್ಲಿ ನಾನು ಸಪ್ಲೈಯರ್ ಯಾವ ತರ ಹೇಗಪ್ಪ ಊರಿಗೆ ಹೊಸಬಾನ ಹ್ಞೂ ಅಂತಾರೆ. ಒಂದಾದ್ಮೇಲೆ ಮನೆ ಹತ್ರ ಬಾ. ಯಾಕೋ? ಅಯ್ಯೋ, ಅದೆಲ್ಲ ಫಿಲ್ಟರ್ ಇಲ್ದಲೆ ಹೇಳಕ್ಕಾಗುತ್ತಾ? ಏನಾರ ತಿನ್ನಕ್ಕಿದ್ರೆ ಅಂತಾರೆ. ನಾಗಮಂಗ್ಲದ ನಾಟಿ ಕೋಳಿ, ಕೊಳ್ಳೇಗಾಲದ ಕೊಕ ಕಕ ಕಕ ಬಾಬು, ಮಂಗಳೂರು ಮಿಯಾ ಮಿಯಾ ಮಸಾಲ, ದೋಬಿಯ ದೋಬಿಯ ಸೂಪ್, ತಗ್ಗೂರ್ ತಲೆ ಮಾಂಸ, ಕೈ ಸೂಪು, ಕಾಲ್ ಸೂಪು ಎಲ್ಲ ಇದೆ. ಯಾವ ತಗೊಂಡ್ರೆ ಪ್ಲೇಟ್ಗೆ 150 ರೂಪಾಯಿ ಮಾತ್ರ. ಅದೇನ್ ಸ್ಪೆಷಲ್? ಅಯ್ಯೋ, ಅವೇನ್ ಬಿಡಿಯಪ್ಪ, ಆದ ಬೀದಿಲೆಲ್ಲ ಆಡ್ತಾ ಇರ್ತವೆ, ಎಳ್ಕೊಂಬಂದು ಕೈ ಗುಡ್ಸ್ಬಿಡ್ತೀನಿ. ನೀನು ಕೈ ಗುಡಿಸೋದಕ್ಕೆ ನನ್ನ ಹೊಟ್ಟೆ ವಾಯಿಗುಟ್ಬಿಡ್ತದೆ. 15 ರೂಪಾಯಿ ಹೆಂಗಾದ ತಗೊಮ್ಮ ಅಂತಾರೆ. ಆಗ ನಾನು ಯಾವ ಲೆವೆಲ್ ಅಂತ ತಿನ್ನಿ ಗೊತ್ತಾ? ನನ್ನ ನೀನು ನಿನ್ನ ನಾನು ಕಾದುಕೊಂಡು. ಅಣ್ಣ, ಕೈಯ ತೊಳೆದಿದ್ದೀಯ ಯಾಕಪ್ಪ? ಆಗ್ಲೇ ಪರ ಪರ ಅಂತ ಕ್ಯಾಡ್ಕೋತಿದ್ದಲ್ಲ ಅದಕ್ಕೆ. ಕೊಟ್ಟಿರೋದು 12 ರೂಪಾಯಿ ತಿಂದೇಳಯ್ಯ. 12 ರೂಪಾಯಿ ಬೋಬೋ ಬಿರಿಯಾನಿಗೆ ಈ ಲೆವೆಲ್. ಸ್ವಾಮೀಜಿ, ನಾವು ಸಪ್ಲೈಯರ್ ಅಷ್ಟೇ ಅಲ್ಲ, ಬ್ರೋಕರು ಕೂಡ. ಬ್ರೋಕರ್ ಅಂದ್ರೆ ಮನೆ ಬ್ರೋಕರ್ ಅಲ್ಲ, ನಾನು ಮ್ಯಾರೇಜ್ ಬ್ರೋಕರ್. ನೋಡಿ, ಮದುವೆ ಮಾಡಿಸೋ ಕೆಲಸ ಅಂದ್ರೆ ಏನ್ ಸುಲಭನೇ ಕೆಲಸ? ಗಂಡವ್ರು ಒಪ್ಪಿದ್ರೆ ಹೆಣ್ಣವ್ರು ಒಪ್ಪಲ್ಲ, ಹೆಣ್ಣವ್ರು ಒಪ್ಪಿದ್ರೆ ಗಂಡವ್ರು ಒಪ್ಪಲ್ಲ. ಅದಕ್ಕೆ ಹಿರಿಯವರು ಹೇಳಿರೋದು, ಸಾವಿರ ಸುಳ್ಳೇಳಿ ಒಂದು ಕಲ್ಯಾಣ ಮಾಡಿಸು. ದೇವರಾಣೆ ನಾವು ಸಾವಿರ ಸುಳ್ಳು ಹೇಳಲ್ಲ, ಒಂದೋ ಎರಡೋ ಹೇಳ್ತೀವಿ ಸ್ವಾಮಿ. ಒಂದೋ ಎರಡೋ ಹೇಳಿದ್ರು ಒಂದೊಂದ್ಸಲಿ ಅದೇ ಜಾಸ್ತಿ ಆಗ್ಬಿಡುತ್ತೆ. ಏನಪ್ಪ ಆಯ್ತು ಅಂದ್ರೆ, ಒಂದು ಮನೇಲಿ ಮೂರು ಜನ ಹೆಣ್ಮಕ್ಳಿದ್ರು. ನೋಡಕ್ಕೆ ಒಬ್ರಿಗಿಂತ ಒಬ್ರು ಸುಂದರವಾಗಿದ್ರು. ಏನಪ್ಪ ಪ್ರಾಬ್ಲಮ್ ಇದ್ದಿದ್ದು ಅಂದ್ರೆ, ಮೂರ್ ಜನ ಹುಡುಗಿರ್ಗೂ ಬಿಟ್ಲು ತೊದ್ರು. ಸರಿ, ನಾನು ಹೇಳ್ದೆ, ಗಂಡ ನಾನು ಕರ್ಕೊಂಬತ್ತೀನಿ, ಹೆಣ್ಣು ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು ಅಂತ ಹೇಳ್ಕೊಟ್ಟಿದ್ದೆ. ಗಂಡು ಬಂದು ಸೋಫಾದ ಮೇಲೆ ಕೂತ್ಕೊತ್ತು. ಹೆಣ್ಣು ಬಿಸಿ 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 ಮೈಸೂರು ಪಾಕ ತಂದು ಗಂಡನ ಮುಂದೆ ಮಡಗ್ತು. ಗಂಡು ಮೈಸೂರು ಪಾಕ ತಗೊಂಡು ಬಾಯೊಳಗೆ ಹಾಕೊತ್ತು. ಮೈಸೂರು ಪಾಕ ಹಂಗೆ ಕರ್ಗೋಗ್ಬಿಡ್ತು. ಗಂಡು ಖುಷಿ ಆಗ್ಬಿಡ್ತು, ಯಾರು ಮಾಡಿದ್ದು ಮೈಸೂರು ಪಾಕ, ಯಾರು ಮಾಡಿದ್ದು ಮೈಸೂರು ಪಾಕ ಅಂತ. ಇಟ್ಲಾಗ ಹುಡುಗಿಗೆ ಮಾತಾಡ್ಬೇಡ ಅಂತ ಹೇಳ್ಕೊಟ್ಟಿದ್ವಲ್ಲ, ಆ ಖುಷಿಲಿ ಮರ್ತ್ಬಿಟ್ಟು ಮಾತಾಡಕ್ ಶುರು ಮಾಡ್ಬಿಡ್ತು. ನಾನೇ ಮಾತಿ ತಿ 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 ಮೈಸೂರು ಪಾಕ ಚೆನ್ನಾಗಿತ್ತು ತಾ ತು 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 ತಾ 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 ತಾ. ನಮ್ ಕತೆ ಏನಾಗಲ್ಲ. ಎರಡನೇ ಹೆಣ್ಣಿತ್ತಲ್ಲ, ಅಷ್ಟರೊಳಗೆ ರೌಂಡ್ಗೆ ಚಾಡಿ ಆಗ್ತಿತ್ತು. ಅವ್ವ ಅಕ್ಕ ಪಾ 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 ಪಾತ ಬೇಡ ಅಂತ ಹೇಳ್ಕೊಂಡಿದ್ರು, ಪಾತ ಬಿಟ್ಟು ಹೋಗನವ.
ಇನ್ನ ಮೂರನೇ ಹೆಣ್ಣು ಮುತ್ನಂಗ್ ಸುಮ್ಮನೆ ಕುತ್ಕೋಬೇಕು ತಾನೆ, ಅದು ಅದೃಷ್ಟದ ಮಾತಾಡ್ಕೊತಿತ್ತು. ಸದ್ಯ ನಾ ಮಾತ್ರ ಪಾತಾಲಿಲ್ಲಪ್ಪ, ಅವರಿಬ್ರು ಪಾ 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 ಪಾತ ಬಿಟ್ರು. ನೋಡಿ, ಸುಳ್ಳು ಹೇಳಿ ಮದುವೆ ಮಾಡ್ಸೋ ಕೆಲಸಗಳು ಒಂದೊಂದ್ಸಲಿ ಹಿಂಗ್ ಆಯ್ತವೆ. ಏನೇ ಹೇಳಿ, ಆಗಿನ ಕಾಲದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಯಾಕಿರ್ತಿದ್ರು? ಆಗಿನ ಕಾಲದ ಹುಡುಗಿಯರ ಜಡೆ, ಆಗಿನ ಕಾಲದ ಹುಡುಗಿಯರ ಜಡೆ ನಾಗರ ಹಾವಿನ ಹೆಡೆ. ಈಗಿನ ಕಾಲದ ಹುಡುಗಿಯರ ಜಡೆ, ಈಗಿನ ಕಾಲದ ಹುಡುಗಿಯರ ಜಡೆ ಕೋಳಿ ಪುಕ್ಕಕ್ಕಿಂತ ಕಡೆ. ಈ ಗಂಡಸರೇನ್ ಕಮ್ಮಿ ಅಲ್ಲ. ಏನಾದ್ರೂ ಒಂದು ವಿಷಯನ ಹೇಳಿದ್ರೆ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡ್ತಾರೆ. ಪಾಪ ಪಾಪ ನಮ್ಮ ಹೆಣ್ಮಕ್ಳು ಹಾಗಲ್ಲಪ್ಪ, ಎರಡು ಕಿವಿಲಿ ಕೇಳ್ಕೊಂಡು ಬಾಯಲ್ಲಿ ಬಿಟ್ಬಿಡ್ತಾರೆ. ಕಾಲದ ಮಹಿಮೆ. ಒಂದು ವಿಚಾರದಲ್ಲಿ ನಮ್ಮ ಹೆಣ್ಮಕ್ಳು ಗ್ರೇಟ್. ಹೆಂಗೆ ಅಂತೀರಾ? ಒಂದು ಹೋಟೆಲ್ಗೆ ಹೋಗ್ಲಿ, ಒಂದು ಬೇಕರಿಗೆ ಹೋಗ್ಲಿ, ಅವ್ರಿಗೆ ಪ್ರೆಸ್ಟೀಜ್ ಪ್ರಶ್ನೆ. ಹೇ, ನಾನ್ ಕೊಡ್ತೀನಿ ಕಣಿಯಮ್ಮ ಬಿಲ್ಲ, ನಾನ್ ಕೊಡ್ತೀನಿ ಕಣಿಯಮ್ಮ ಬಿಲ್ಲ ಅಂತಾರೆ. ಗಂಡು ಮಕ್ಳು ಹಂಗಲ್ಲ. ಮೈಸೂರಿಂದ ನಮ್ಮ ಸ್ನೇಹಿತ ಬಂದಿದ್ದ, ಅಷ್ಟು ದೂರದಿಂದ ಬಂದವನಲ್ಲ ಅಂತ ನಮ್ಮ ಮನೆಯಲ್ಲಿ ಸಿಹಿ ಅಡಿಗೆ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಅವರು ಬೇಡ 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 ಅಂದ್ರೆ ನನ್ನ ಪೇಟೆ ಬೀದಿ ಕರ್ಕೊಂಡು ಹೋದ, ಬೇಡ ಬೇಡ ಅಂದ್ರೆ ಬಾರ ಕರ್ಕೊಂಡು ಹೋದ, ಬೇಡ ಬೇಡ ಅಂದ್ರೆ ಬಿಯರ್ ಕುಡಿಸ್ತಾ, ಬೇಡ ಬೇಡ ಅಂದ್ರೆ ಬಿರಿಯಾನಿ ತಿನ್ನಿಸ್ತಾ, ಬೇಡ ಬೇಡ ಅಂದ್ರೆ ಬಾಳೆಹಣ್ಣು ತಿನ್ನಿಸ್ತಾ, ಬೇಡ ಬೇಡ ಅಂದ್ರೆ ಬೀಡ ತಿನ್ನಿಸ್ತಾ, ಬೇಡ ಬೇಡ ಅಂದ್ರೆ ಬಿಲ್ಲ ನನ್ನ ಕೈಲೇ ಕೊಡಿಸ್ತಾ. ಕಾಲದ ಮಹಿಮೆ ಏನು ಮಾಡಕ್ಕಾಗಲ್ಲ. ಈಗ ನಿಮ್ಗೆ ಮದುವೆ ಮಾಡಿಸೋ ವಿಚಾರದಲ್ಲೂ ಇಷ್ಟೇ, ಎಂತೆಂತ ತೊಂದರೆ ಬರ್ತವೆ ಅಂತ ಇಟ್ಕೊಂಡಿದ್ದೀರಾ. ಈಗ ಒಬ್ರಿಗೆ ಮದುವೆ ಮಾಡಿಸಿದ್ದೆ, ಅವ್ರಿಗೆ 10 ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ. ಅದು ನಮ್ಮ ತಪ್ಪ. 10 ವರ್ಷ ಆದ್ಮೇಲೆ ಒಂದು ಗಂಡು ಮಗು ಆಯ್ತು. ಯಾವ ತರ? ಗಣಪತಿ ತರ. ಚಿಕ್ಕ ಹೊಟ್ಟೆ, ಸಣ್ಣ ಸುಂಡ್ಲು, ದೊಡ್ಡ ಕಿವಿ, ಗಣಪತಿ ತರ ಮಗು ಆಗ್ಬಿಡ್ತು. ಪೇಪರ್ನವ್ರು ಬಂದ್ರು, ಟಿವಿಯವ್ರು ಬಂದ್ರು, ಆ ಯಮನ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಅಮ್ಮ, ನಿಮ್ಗೆ ಗಣಪತಿ ತರ ಮಗುವಾಗಿದೆಯಲ್ಲ, ನೀವು ಗಜಗೌರಿ ವ್ರತನ ಮಾಡಿದ್ರ, ಶಿವನ್ ಪೂಜೆ ಮಾಡಿದ್ರ ಅಂದ್ರ ಯಮ್ಮ ಏನ್ ಹೇಳ್ಬೇಕು? ಅಯ್ಯೋ, ನಾವ್ ಯಾವ ಪೂಜೆನೂ ಮಾಡಿಲ್ಲ, ಯಾವ ದೇವ್ರನ್ನೂ ಮಾಡಿಲ್ಲ, ಗಂಧಕಡ್ಡಿ ಮೊದ್ಲಾಗೆ ಹಚ್ಚಿಲ್ಲ. ನಮ್ಮ ಯಜಮಾನ್ರು 25 ವರ್ಷದಿಂದಲೂ ಗಣೇಶ್ ಬೀಡಿನೇ ಸೇರ್ತಾ ಇದ್ರು, ಅದಕ್ಕೆ ಹಿಂಗಾಗಿರ್ಬಹುದು. ನೋಡಿ, ಕಾಲದ ಮಹಿಮೆ ಏನು ಮಾಡಕ್ಕಾಗಲ್ಲ. ಸರಿ, ನಮ್ಮ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ನ ರಾಮಸ್ವಾಮಿಗಳು ಒಂದು ವರನ್ನ ಕಳಿಸ್ತೀನಿ ಜಯರಾಮು, ಆ ವರನ್ಗೆ ಹೆಣ್ಣೋಡೋ ಜವಾಬ್ದಾರಿ ನಿಂದು ಅಂತ ಹೇಳಿದ್ರು. ಇಲ್ಲೇ ಮಾರ್ಕೆಟ್ ಹತ್ರ ಸಿಕ್ಕಿದ್ರು, ಹೂ ತಗೊಳಕ್ ಬಂದಿದ್ರು. ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ವರ. ಅಲ್ಲ, ಟೈಮ್ ಸೆನ್ಸ್ ಇಲ್ವಾ ಮದ್ವೆ ಆಗೋಕೆ? ಹಾಯ್, ಏನ್ ಕಾಲನು ಏನು. ನಮಸ್ಕಾರ.
ನಮಸ್ಕಾರ ಹೋ ಅಂತ ಮಿಲಿಟರಿ ಅವರು ಸೆಲೆಕ್ಟ್ ಮಾಡಿದಂಗ ಮಾಡ್ತಾ ಇದ್ದೀರಲ್ಲ, ತಾವು ಯಾರು ಸ್ವಾಮಿ?
ಸ್ವಾಮಿ, ನನ್ನ ನೋಡಿದ್ರೆ ಗೊತ್ತಾಗಲ್ವ ನಾನು ಯಾರು ಅಂತ?
ಓಹೋ, ನೀವು ನೋಡೋದಕ್ಕೆ ಯಾರು ಅಂತ ಗೊತ್ತಾಗಕ್ಕೆ ನೀವೇನ್ ಡಾಕ್ಟರ್ ರಾಜ್ಕುಮಾರ, ಡಾಕ್ಟರ್ ವಿಷ್ಣುವರ್ಧನ್, ಇಲ್ಲ ಕರಾಟೆ ಕಿಂಗ್ ಶಂಕರ್ ನಾಗ, ಇಲ್ಲ ಡಾಕ್ಟರ್ ಅಂಬರೀಷ, ಇಲ್ಲ ಸರ್ವ ವಿಶ್ವೇಶ್ವರಯ್ಯನ? ಯಾರು ಸ್ವಾಮಿ ನೀವು?
ಈಗ ನೀವು ಹೇಳಿದ್ರಲ್ಲ, ಅವರೆಲ್ಲರ ದೊಡ್ಡ ಅಭಿಮಾನಿ ನಾನು.
ನೀವು ಹಂಗಾರೆ ನಾನು ನಿಮ್ಮ ಅಭಿಮಾನಿ.
ಕೊಡಿ ಕೈನ.
ಏನಪ್ಪ ಇಷ್ಟೊಂದು ಜೋರ್ ಗಮ್ಮುತ್ತೀರಲ್ಲ, ಹೊಟ್ಟೆಗೆ ಏನ್ ತಿಂತೀರೋ?
ಇಟ್ಟಂ ತಿಂದಂ ಬೆಟ್ಟಂ ಕಿಸ್ದಂ,
ಜೋಳದ
ಜೋಳದ ರೊಟ್ಟಿ.
ಆಯ್ತು ಸರಿ, ನೀವ್ ಯಾರು?
ನನ್ನ ನೋಡಿದ್ರೆ ಗೊತ್ತಾಗಲ್ವ ನಾನು ಯಾರು ಅಂತ?
ಓಹೋ, ನೀವು ನೋಡೋದಕ್ಕೆ ಯಾರು ಅಂತ ಗೊತ್ತಾಗಕ್ಕೆ ನೀವೇನ್ ಡಾಕ್ಟರ್ ರಾಜ್ಕುಮಾರ, ಡಾಕ್ಟರ್ ವಿಷ್ಣುವರ್ಧನ್, ಇಲ್ಲ ಕರಾಟೆ ಕಿಂಗ್ ಶಂಕರ್ ನಾಗ, ಇಲ್ಲ ಡಾಕ್ಟರ್ ಅಂಬರೀಷ, ಇಲ್ಲ ಸರ್ವ ವಿಶ್ವೇಶ್ವರಯ್ಯನ? ಯಾರು ಸ್ವಾಮಿ ನೀವು?
ಈಗ ನೀವು ಹೇಳಿದ್ರಲ್ಲ, ಅವರೆಲ್ಲರ ದೊಡ್ಡ ಅಭಿಮಾನಿ ನಾನು.
ನೀವು ಹಂಗಾರೆ ನಾನು ನಿಮ್ಮ ಅಭಿಮಾನಿ.
ಕೊಡಿ ಕೈನ.
ಏನಪ್ಪ ಇಷ್ಟೊಂದು ಜೋರ್ ಗಮ್ಮುತ್ತೀರಲ್ಲ, ಹೊಟ್ಟೆಗೆ ಏನ್ ತಿಂತೀರೋ?
ಇಟ್ಟಂ ತಿಂದಂ ಬೆಟ್ಟಂ ಕಿಸ್ದಂ,
ಜೋಳದ
ಜೋಳದ ರೊಟ್ಟಿ.
ಆಯ್ತು ಸರಿ, ನೀವ್ ಯಾರು ಅಂತ ಎಲ್ಲ ಕ್ಲೂ ಕೊಡ್ತಾ ಇಲ್ವಲ್ಲ ನನಗೆ.
ಹೇಳ್ತೀನಿ ಸ್ವಾಮಿ.
ಹೇಳ್ಬಿಡಿ.
ಈ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ ನ ಧಾರ್ಮಿಕ ಸೇವಕರಾದಂತ ರಾಮಸ್ವಾಮಿ ಹತ್ರ ಹೋಗಿದ್ದೆ. ಸ್ವಾಮಿ, ನೀವು ದೇವ್ರ ಸೇವೆ ಮಾಡ್ತೀರಿ, ಸಮಾಜ ಸೇವೆ ಮಾಡ್ತೀರಿ, ಒಂಚೂರು ನನಗೂ ಸೇವೆ ಮಾಡಿ ಅಂತ. ಏನಪ್ಪಾ ಅಂದ್ರು. ಯಾಕೋ ಏನು ಸ್ವಾಮಿ, ಬಿಜಾಪುರದ ತರಕಾರಿ ಅಂಗಡಿ ಇಟ್ಕೊಂಡಿದ್ದೀನಿ, ಸೆಕೆಂಡ್ ಹ್ಯಾಂಡ್ ಕಾರ್ ಇಟ್ಕೊಂಡಿದ್ದೀನಿ, ಇಷ್ಟು ವಯಸ್ಸಾದ್ರೂ ಯಾರು ನನ್ಗೆ ಹೆಣ್ಣು ಕೊಡ್ತಾ ಇಲ್ಲ, ಕಲರ್ ಪ್ರಾಬ್ಲಮ್ ಏನು ಗೊತ್ತಿಲ್ಲ, ದಯವಿಟ್ಟು ನನ್ಗೊಂದು ಹೆಣ್ಣು ನೋಡಿ ಮದುವೆ ಮಾಡ್ಕೊಡಿ ಸ್ವಾಮಿ ಅಂದೆ. ಅಪ್ಪ, ನಾನು ಹೆಣ್ಣು ಗಂಡು ಗಂಡಿಗೆ ಹೆಣ್ಣು ನೋಡೋಣಲ್ಲ, ನನ್ನ ಸ್ನೇಹಿತರೊಬ್ರು ಬೋಗೋ ಬಿರಿಯಾನಿ ಜಯರಾಮ್ ಅಂತ ಇದ್ದಾರೆ, ಅವ್ರ ಹತ್ರ ಹೋಗು, ಕಂತೆ ತಕ್ಕ ಬಂತೆ ಅಂತ ನಿನ್ಗೊಂದು ಹೆಣ್ಣು ನೋಡಿ ಮದುವೆ ಮಾಡ್ತಾರೆ, ಸ್ವಲ್ಪ ಕಮಿಷನ್ ಜಾಸ್ತಿ ತಗೊಳ್ತಾರೆ, ಕೊಟ್ಟು ಬಿಡು ಅಂದ್ರು. ಸ್ವಾಮಿ, ಕಮಿಷನ್ ಸಮೇತ ಬಂದಿದ್ದೀನಿ, ನಿಮ್ಗೆ ಕಾಲಕ್ಕೆ ಬಿದ್ಬಿಡ್ತೀನಿ, ನನ್ಗೊಂದು ಹೆಣ್ಣು ನೋಡಿ ಮದುವೆ ಮಾಡ್ಕೊಡಿ ಸ್ವಾಮಿ.
ಅಯ್ಯೋ, ನೀವು ನಮ್ಮ ರಾಮಸ್ವಾಮಿಗಳು ಕಳಿಸಿರೋ ವರನೇನ್ರಿ?
ಹೌದು ಸ್ವಾಮಿ, ನಾನೇ.
ಅಯ್ಯೋ, ನಾನ್ ಅವ್ರನ್ನ ಅರ್ಜೆಂಟ್ ಅಲ್ಲಿ ವರನ ಹೆಸರೇನು ಅಂತ ಕೇಳದ್ದೇ ನಾನು ಮರ್ತು ಬಿಟ್ಟೆ. ಅಂದಾಗೆ ತಮ್ಮ ಹೆಸರು?
ಕುಂತ್ಕೊಳ್ಳಿ.
ಇದು ಬೇಕಾಗಿರೋದು ಮರ್ಯಾದೆ, ಮರ್ಯಾದೆ, ಮರ್ಯಾದೆಯಿಂದ ಕುಂಡ್ರಿಸಿ ಅವ್ರ ಹೆಸರು ಹೇಳ್ತಾರೆ. ಕುಂತಿದ್ದೀನಿ, ಹೇಳಪ್ಪ ನಿನ್ನ ಹೆಸರು.
ಹೇಳದ್ನಲ್ಲ ಸ್ವಾಮಿ, ಕೂತ್ಕೊಳ್ಳಿ.
ಕೂತಿದ್ದೀನಿ, ಹೇಳ ನಿನ್ನ ಹೆಸರು.
ಹೇಳ್ತಾನೆ ಇದ್ದೀನಲ್ಲ ಸ್ವಾಮಿ, ಕುಂತ್ಕೊಳ್ಳಿ.
ಈಗ ಗೊತ್ತಾಯ್ತು ನನಗೆ, ಇವರು ಪೂರ ನೆಲ ಕೂರ ತಕ್ಕ ಬಿಡಕ್ಕಿಲ್ಲ, ಗೊತ್ತಾಯ್ತು. ಕೂತಿದ್ದೀನಿ, ಹೇಳಪ್ಪ ನಿನ್ನ ಹೆಸರು.
ಎಷ್ಟು ಸಾರಿ ಹೇಳಿ ಸ್ವಾಮಿ, ಕುಂತ್ಕೊಳ್ಳಿ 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 ಕುಂತ್ಕೊಳ್ಳಿ.
ದರಿದ್ರ, ಕುಂತ್ಕೊಳ್ಳಿ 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 ಅಂದ್ರೆ ನಾನು ಗುಂಡಿ ಹೊಡ್ಬಿಟ್ಟು ಗುಂಡಿ ಒಳಗೆ ಕೂತ್ಕೊಳ್ಳೋಣ. ಹೇಳ ನಿನ್ನ ಹೆಸರು.
ನೀವ್ ಯಾಕೆ ಸ್ವಾಮಿ ಗುಂಡಿ ತೋಳಿ ಗುಂಡಿ ಒಳಗೆ ಕುತ್ಕೋತೀರಾ?
ಮತ್ತೆ
ನನ್ನ ಹೆಸರೇ ಕುಂತ್ಕೊಳ್ಳಿ.
ನಿಮ್ ಹೆಸರೇ ಕುಂತ್ಕೊಳ್ಳಿ ಅಂತಾನೇನಪ್ಪ?
ಹೌದು ಸ್ವಾಮಿ.
ಕೂತ್ಕೊಂಡೆ ಸ್ವಾಮಿ. ನಿಮ್ಮ ತಂದೆಯವರ ಹೆಸರು?
ನಿಂತ್ಕೊಳ್ಳಿ.
ಈ ದರಿದ್ರ ನನ್ನ ಕುಂತ್ಕೊಳ್ಳಕ್ಕೂ ಬಿಡ್ತಾ ಇಲ್ಲ, ನಿಂತ್ಕೊಳ್ಳಕ್ಕೂ ಬಿಡ್ತಾ ಇಲ್ಲ. ನಿಂತಿದ್ದೀನಿ, ಹೇಳಿಯಪ್ಪ ನಿಮ್ಮ ತಂದೆಯವರ ಹೆಸರು.
ಹೇಳಿದ್ನಲ್ಲ ಸ್ವಾಮಿ, ನಿಂತ್ಕೊಳ್ಳಿ.
ನಿಂತಿದ್ದೀನಿ, ಹೇಳಿ ನಿಮ್ಮ ತಂದೆಯವರ ಹೆಸರು.
ನಿಂತ್ಕೊಳ್ಳಿ ಸ್ವಾಮಿ.
ಆಯ್ತು ಬಿಡಪ್ಪ, ಹೋಗ್ಲಿ ತಗೋ. ಅಯ್ಯೋ. ನಿಂತಿದ್ದೀನಿ, ಹೇಳಪ್ಪ ನಿಮ್ಮ ತಂದೆಯವರ ಹೆಸರು.
ಎಷ್ಟು ಸಾರಿ ಬಡ್ಕೋಬೇಕು? ನಿಂತ್ಕೊಳ್ಳಿ, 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 ನಿಂತ್ಕೊಳ್ಳಿ.
ಥು, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಬರ್ಕೋತೀನಿ.
ಬರ್ಕೊಳ್ಳಿ ಸ್ವಾಮಿ.
ಹೇಳಿದ್ರು ತಾನೇ ಬರ್ಕೊಳ್ಳೋದು. ಹೇಳಿಯಪ್ಪ ನಿಮ್ ತಾಯಿಯವ್ರ ಹೆಸರು ಬರ್ಕೋತೀನಿ.
ಹೇಳ್ತಾನೆ ಇದ್ದೀನಲ್ಲ, ಬರ್ಕೊಳ್ಳಿ.
ಪೆನ್ನು ಪೇಪರ್ ಇಟ್ಕೊಂಡಿರೋದು ಬರ್ಕೊಳಕ್ಕಲ್ದೇ ಇನ್ನೇನ್ ಕೇಳ್ಕೊಳಕ? ಎಲ್ಲ ನಿಮ್ ತಾಯಿಯವ್ರ ಹೆಸರು ಬರ್ಕೋತೀನಿ.
ಸ್ವಾಮಿ, ನೀವ್ ಯಾಕೆ ಕೇಳ್ಕೊತೀರಾ?
ಹಾ. ಮತ್ತೆ?
ನಮ್ಮ ತಾಯಿಯವರ ಹೆಸರೇ ಬರ್ಕೊಳ್ಳಿ.
ಹಾ. ನಿಮ್ ತಾಯಿಯವ್ರ ಹೆಸರೇ ಬರ್ಕೊಳ್ಳಿ.
ಹ್ಮ್.
ಏನ್ಯಾ ಎಲ್ಲ ಚಿತ್ರ ವಿಚಿತ್ರವಾಗಿದೆ. ನಿಮ್ ತಾತನ ಹೆಸರೇನು?
ಚೆನ್ನಾಗಿ ಕೇಳಿದ್ರಿ, ಕೇಳ್ಕೊಳ್ಳಿ.
ಕೆರ್ಕೊಂಡೆ, ಹೇಳು ನಿಮ್ ತಾತನ ಹೆಸರು.
ಕೇಳ್ಕೊಳ್ಳಿ ಸ್ವಾಮಿ.
ಕೆರ್ಕೊಂಡೆ, ಹೇಳಪ್ಪ ನಿಮ್ ತಾತನ ಹೆಸರು.
ಕೇಳ್ಕೊಳ್ಳಿ ಸ್ವಾಮಿ, ಕೇಳ್ಕೊಳ್ಳಿ.
ಜಾಸ್ತಿ ಕೆರ್ಕೊಂಡ್ರೆ ಗಾಯ ಆಯ್ತದೆ, ಎಳೆಯ ನಿಮ್ ತಾತನ ಹೆಸರು.
ನೀವ್ಯಾಕೆ ನಿಮ್ಮ ಮೈನ ಪರ ಪರ ಅಂತ ಕೇಳ್ಕೊಳಕ್ ಹೋದ್ರಿ?
ಹೇಳಿದ್ರಲ್ಲ ಕೆರ್ಕೊಳ್ಳಿ ಕೆರ್ಕೊಳ್ಳಿ ಅಂತ.
ಅಯ್ಯ, ನೀವು ಕನ್ಫ್ಯೂಸ್ ಆಗ್ತೀರಾ, ನನ್ಗೂ ಕನ್ಫ್ಯೂಸ್ ಮಾಡ್ತೀರಾ.
ಹಾ.
ನಮ್ಮ ತಾತನ ಹೆಸರೇ ಕೇಳ್ಕೊಳ್ಳಿ.
ಹಾ. ನಿಮ್ ತಾತನ ಹೆಸರೇ ಕೆರ್ಕೊಳ್ಳಿನ?
ಓ.
ಇದೇನಯ್ಯ ಎಲ್ಲ ಚಿತ್ರ ವಿಚಿತ್ರವಾಗಿದೆ. ನಿನ್ನ ಹೆಸರು ಕುಂತ್ಕೊಳ್ಳಿ, ನಿಮ್ ತಂದೆಯವರ ಹೆಸರು ನಿಂತ್ಕೊಳ್ಳಿ, ತಾಯಿ ಹೆಸರು ಬರ್ಕೊಳ್ಳಿ, ತಾತನ ಹೆಸರು ಕೆರ್ಕೊಳ್ಳಿ. ಅದೇನು ಕೊನೆಯಲ್ಲಿ ಬಾತ್ಕೋಳಿ, ಮನಿಕೋಳಿ, ಕೋಳಿ ಕೋಳಿ ಅಂತ ಬರ್ತಾನೆ ವಂಶದ ಹೆಸರು.
ಸ್ವಾಮಿ, ನಮ್ದು ಅಂತಿಂತ ವಂಶ ಅಲ್ಲ,
ಹಾ? ಇನ್ನೆಂತ ವಂಶನ?
ನಾಟಿ ಕೋಳಿ ವಂಶ.
ನಿಮ್ಮದು?
ಹ್ಮ್.
ನಿಮ್ಮದು?
ಹೌದು.
ನಿಮ್ದು ಬ್ರಾಯ್ಲರ್ ಕೋಳಿ ವಂಶ.
ಅದೇ ನೋಡಿ, ಬೇಡ ಅನ್ನೋದು.
ಅಪ್ಪ, ನಿಮ್ ಕೋಳಿ ಮಂತಾನೆ ನನಗೆ ಬೇಕಾಗಿಲ್ಲ ಇವಾಗ. ನಿಮ್ ಕೋಳಿ ಸುದ್ದಿನೇ ಬಿಟ್ಬಿಡು. ನಿಮ್ಮೂರ್ ಹೆಸರೇಳಿಯಪ್ಪ, ನಿಮ್ಮೂರ್ ಹೆಸರೇಳಿಯಪ್ಪ.
ಕೇಳ್ಬೇಡಿ.
ಊರು ಕೇರಿ ಗೊತ್ತಿಲ್ದಲ್ಲ ಎಣ್ಣ ಕೊಡ್ಸಕ್ಕಾಗತ್ತ? ಹೇಳಿಯಪ್ಪ ನಿಮ್ಮೂರ್ ಹೆಸರು.
ಹೇಳ್ತಾ ಇದ್ದೀನಲ್ಲ, ಕೇಳ್ಬೇಡಿ.
ಈಗ ಯಾವ ಊರಿಗೆ ಎಣ್ಣೆ ಕೊಡ್ತಾ ಇದೀರಿ ಅಂದ್ರೆ, ಇಲ್ಲ ವಿಜಯಪುರಕ್ಕೆ, ಏನ್ ಹೇಳು, ಇಲ್ಲ ಬಾಗಲಕೋಟೆಗೆ, ಮಂಡ್ಯಕ್ಕೆ, ಮೈಸೂರಿಗೆ, ಬೆಂಗಳೂರಿಗೆ ಅಂತ ಹೇಳಲ್ವಪ್ಪ. ಹಂಗೆ ನಿಮ್ಮೂರ್ ಹೆಸರು ಹೇಳಿಯಪ್ಪ.
ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕೇಳ್ಬೇಡಿ, ಕೇಳ್ಬೇಡಿ, ಕೇಳ್ಬೇಡಿ.
ಊರು ಕೇರಿ ಗೊತ್ತಿಲ್ಲದೆ ಯಾವ ಊರಿಗೆ ಅಂತ ಎಣ್ಣೆ ಕೊಡ್ಸೋದು? ಹೇಳೆಯ ನಿಮ್ಮೂರ್ ಹೆಸರು.
ನಮ್ಮ ಊರ ಹೆಸರೇ ಕೇಳ್ಬೇಡಿ.
ನಿಮ್ ಊರ ಹೆಸರೇ ಕೇಳ್ಬೇಡಿ ನಾ.
ಓ.
ಹೋಗ್ಲಿ ಬಿಡಪ್ಪ.
ಅದೇ ನಮ್ಮ ಹೋಬ್ಳಿ, ಅದೇ ನಮ್ಮ ಹೋಬ್ಳಿ, ಹೋಗ್ಲಿ ಬಿಡಪ್ಪ, ಅದೇ ನಮ್ಮ ಹೋಬ್ಳಿ.
ಹೋಗ್ಲಿ ಬಿಡಪ್ಪ ಅಂದ್ರೆ ಹೋಗ್ಲಿನ?
ಓ.
ಸರಿ ಬಿಡಪ್ಪ.
ಅದೇ ನಮ್ ತಾಲೂಕು. ಸರಿ ಬಿಡಪ್ಪ, ಸರಿ ಬಿಡಪ್ಪ, ಅದೇ ನಮ್ ತಾಲೂಕು, ಅದೇ ನಮ್ ತಾಲೂಕು, ಅದೇ ನಮ್
ಅಪ್ಪ ಸ್ವಾಮಿ ಕುಂತ್ಕೊಳ್ಳಿ. ನಿನ್ನ ಕಳಿಸ್ಕೊಟ್ರಲ್ಲ ನಮ್ಮ ರಾಮಸ್ವಾಮಿಗಳು, ಅವ್ರಿಗೆ ಒಂದು ನಮಸ್ಕಾರ, ನಿನಗೆ 101 ನಮಸ್ಕಾರ. ಬರ್ತೀನಿ, see you, tata, bye bye.
ತಾಲೂಕು. ಬರ್ರಿ, ಚೇರ್ ತಗೊಂಡು ತಲೆಗೆ ಹೊಡೆದು ರಕ್ತ ತೆಗೆದ್ಬಿಡ್ತೀನಿ. ಬಾ ಈ ಕಡೆ.
ಯಾಕೆ ಸ್ವಾಮಿ?
ಬಾ ಈ ಕಡೆ.
ಯಾಕಪ್ಪ?
ಅಲ್ಲ, ರಾಮಸ್ವಾಮಿಗಳಿಂದ ನಾನು ರೆಕಮೆಂಡೇಶನ್ ತಂದಿದ್ದೀನಿ, ನನಗೆ ಹೆಣ್ಣು ನೋಡಿ ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದೀಯಾ. ಈಗ 101 ನಮಸ್ಕಾರ ಅಂತ ಹೇಳ್ಬಿಟ್ಟು ಒಂದು ನಮಸ್ಕಾರ ನನ್ಗೆ ಹಾಕ್ಬಿಟ್ಟು ಹೋಗ್ತಾ ಇದೆಯಲ್ಲ, ಇನ್ನು 100 ನಮಸ್ಕಾರನ ನಿಮ್ಮ ಅಪ್ಪ ಬಂದು ನನ್ಗೆ ಹಾಕ್ತಾನ.
ಹಾ? ಅಂದ್ರೆ ನನ್ನ ಮಾತಿಗೆ 101 ನಮಸ್ಕಾರ ಅಂದಕ್ಕೆ ಈಗ 100 ನಮಸ್ಕಾರ ಒಂದಾದ್ಮೇಲೆ ಒಂದು ಮಾಡ್ಬೇಕಾ?
ನಾವು ಬಿಜಾಪುರ ಜನ, ಗಂಡು ಭಾಷೆ ಗಂಡು ಮೆಟ್ಟಿದ ಜನ.
ಹಾ. ಅಯ್ಯಪ್ಪ.
ನನ್ಗೆ ಒಂದ್ಸಾರಿ ಮಾತು ಕೊಟ್ಬಿಟ್ಟು ಮೇಲೆ 100 ಆಯ್ತು.
ಹಾ.
ಅದು ಈಡೇರಿಸ್ಬಿಟ್ಟು ಹೋಗ್ಬೇಕು, ಇಲ್ಲಿಂದ ಊರಿಂದ ಆಚೆ ನೀನು ಹೋಗಲ್ಲ.
ಈಗೇನು 100 ನಮಸ್ಕಾರ ತಾನೆ ಮಾಡ್ತೀನಿ, ಎಡಿಸ್ಕೊಂಡು.
ಆಯ್ತು.
ಓ, ನಮಸ್ಕಾರ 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 ನಮಸ್ಕಾರ.
ಸ್ಟಾಪ್.
ಮಾಡು 100 ನಮಸ್ಕಾರ ಅಂದಲಯ್ಯ.
ನನಗೇನಯ್ಯ ಮಾಡ್ತೀಯ ನಮಸ್ಕಾರನ?
ಮತ್ತೆ?
ಆ ದೇವ್ರಿಗೆ ಮಾಡು.
ಆಹಾ, ಆಹಾ. ಕನ್ನಡದ ಕನ್ನ, ನಿನ್ನ ಮಾತು ಅದೆಷ್ಟು ಚಂದ. ಮುಂಚೆನೆ ಹೇಳಕ್ಕಾಯ್ತಿರ್ಲವ, ದೇವ್ರಿಗೆ ಮಾಡು ನಮಸ್ಕಾರವ ಅಂತ. ತಿರುಪತಿ ವೆಂಕಟರಮಣ ನಿನಗೇತಕ್ಕೆ ಬಾರದು ಕರುಣ. ನಮೋ ನಮಃ ನಮೋ ನಮಃ ನಮೋ ನಮಃ ನಮೋ ನಮಃ ನಮೋ ನಮಃ.
ಸ್ಟಾಪ್.
ದೇವ್ರು ಮಾಡು ಅಂದಲಯ್ಯ.
ಕಣ್ಣು ಕಾಣದೇ ಇರೋ ದೇವ್ರಿಗೆ ನೀನೇನಯ್ಯ ನಮಸ್ಕಾರ ಮಾಡೋದು?
ಮತ್ತೆ
ಕಣ್ಣು ಕಾಣೋ ದೇವ್ರಿಗೆ ನಮಸ್ಕಾರ ಮಾಡು.
ಪಂಗ್ಳು ಹಂಗೆ ಮಾಡೋದಾದ್ರೆ ಪಂಗಡಿಸ್ಕೊಂಡ್ಬಿಡ್ಬೇಕು. ಕಣ್ಣು ಕಾಣಿಸೋ ದೇವ್ರು ಐತೇನೆಯ?
ಓ, ಕಲಿಯುಗದಲ್ಲಿ ಕಣ್ಣು ಕಾಣೋ ದೇವ್ರು ಇಲ್ಲ ಅಂತ ನಿನಗೆ ನೀನೇ ಡಿಸೈಡ್ ಮಾಡ್ಬಿಟ್ಟಿದ್ಯಾ?
ಮತ್ತೆ ಎಲ್ಲೈತೆ ತೋರ್ಸು.
ತೋರ್ಸುದ್ರೆ ನನ್ಗೆ ಒಳ್ಳೆ ಹೆಣ್ಣು ನೋಡಿ ಮದುವೆ ಮಾಡ್ತೀಯಾ?
ಮಾತಿಗ್ ಮಾತು.
ಇದೇ ಮಾತಾ?
100ಕ್ಕೆ 100.
ರೇ ಸ್ವಾಮಿ, ಬೌ ಬೌ ಬಿರಿಯಾನಿ ಜಯರಾಮ್ ಅವರೇ, ನಾವು ಮಾಡೋ ನಾಟಕನ ಕುಂತ್ಕೊಂಡು ನಿಂತ್ಕೊಂಡು ಶೀಟಿ ಹೊಡ್ಕೊಂಡು ಚಪ್ಪಾಳೆ ತಟ್ಕೊಂಡು ನೋಡ್ತಾ ಇದ್ದಾರಲ್ಲ ಅನ್ನದಾತರು, ಅಭಿಮಾನಿ ದೇವರುಗಳು, ಅವ್ರು ಮಾಡಿರೋ ನಮಸ್ಕಾರ.
ಹೇಳಿ. ಆಹಾ ಆಹಾ, ಹೊಡೀತಿ ಈಗ ಜೋರ ಚಪ್ಪಳೆಯ. ಎಲ್ಲಿಂದ ಬಂದು ನೋಡಿ, ಎಂತಹ ನುಡಿ. ಇದೇ ಮಾತನ್ನ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ರು, ಅಭಿಮಾನಿ ದೇವರುಗಳೇ ಅಂತ. ಅಂತ ಅಭಿಮಾನಿ ದೇವರುಗಳಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ನಮ್ಮ ರಾಮಸ್ವಾಮಿಗಳು ಈಗ ನಾನು ಆಹಾ ಕ್ಲೈಮ್ಯಾಕ್ಸ್ ಅಲ್ಲಿ ನಿನ್ನ ಮೆಚ್ಕೊಂಬಿಟ್ಟ ಕಣೆಯ. ಒಳ್ಳೆ ವರನ ಕಳಿಸವ್ರೆ, ನಿನಗೆ ಮದುವೆ ಮಾಡಿಸೋ ಜವಾಬ್ದಾರಿ ನಂದು. ಬಾ ಹೋಗೋಣ.
ಒಳ್ಳೆ ಹೆಣ್ಣು ನೋಡ್ತೀಯ, ನನ್ ಕಲರ್ ಇರಬಾರ್ದು, ಬೆಳ್ಳಗಿರ್ಬೇಕು.
ಓಕೆ. ಯಾ ನೋಡು, ಈ ಕಲರ್ಗೆ ಮ್ಯಾಚ್ ಮಾಡಬೇಕು ಅಂದ್ರೆ ನಾನು ಸೌತ್ ಆಫ್ರಿಕಾಗೆ ಹೋಗ್ಬೇಕು ಬಾ. ಮತ್ತೊಮ್ಮೆ ಅಭಿಮಾನಿ ದೇವರುಗಳಿಗೆ ಶರಣು ಶರಣಾರ್ಥಿ.
ಅಭಿಮಾನಿ ದೇವರುಗಳಿಗೆ, ಅನ್ನದಾತರಿಗೆ ಶರಣು ಶರಣಾರ್ಥಿ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK News Kannada.